Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ malenadu ಹಳ್ಳಿಯ ತವ್ರ ಮನೆ ಲಾಗನ್ನು ನೋಡ್ತಾ ಇದ್ರಿ. ಇವತ್ತು ಹಳ್ಳಿಯಲ್ಲಿ ಚೌಡಮ್ಮನ ಗುಡಿಯಲ್ಲಿ parayanapooje ಇದ್ದ ದಿನ. ಅವತ್ತಿನ ದಿನ ಬೆಳಬೆಳಗ್ಗೆನೆ ಮೋಡ ಆಗಿಬಿಟ್ಟಿತ್ತು, ತುಂಬ ಕೂಲ್ ವೆದರು, ಮಳೆಗಾಲ ಥರ ಇತ್ತು ನೋಡಿ. ಬೆಳಬೆಳಗ್ಗೆನೆ ತಂಪು ವಾತಾವರಣ. ಗುಡಿ ಹತ್ರ ಹಿಂದಿನ ದಿನನೇ ಕ್ಲೀನ್ ಮಾಡಿರೋದನ್ನ ನೋಡಿರ್ತೀರ. ಇವಾಗ ರೇಖಾಂಟಿ ಬಂದು ಸಗಣಿ ನೀರನ್ನೆಲ್ಲ ಹಾಕಿ ಸಾರಿಸ್ಬಿಟ್ಟು ಹೋಗಿದ್ದಾರೆ. ಇವಾಗ ಮಾನಸ ರಂಗೋಲಿಯನ್ನು ಹಾಕ್ತಾ ಇದ್ದಾಳೆ ಗುಡಿ ಹತ್ರ. ಬೆಳಗಿನ ತಿಂಡಿಗೆ ಅಮ್ಮ ಇಲ್ಲಿ ಇಡ್ಲಿ ಮಾಡಿದರು. ಇದು ಒಂಥರ ತಟ್ಟೆ ಇಡ್ಲಿ ಅಂತ ಹೇಳ್ಬೋದು. ಬಾಳೆ ಎಲೆ ಘಮ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಯುಕ್ತ ಮತ್ತು ದೀಪಕ್ ಅವರೆಲ್ಲ ಇದ್ಕೊಂಡಿರಲಿಲ್ಲ. ಬೆಳಗ್ಗೆ ತಂಪು ವಾತಾವರಣ ಇತ್ತಲ್ಲ, ಮತ್ತು ಜೋರಾಗಿ ನಿದ್ದೆ ಬರುತ್ತೆ. ನಾನಿವಾಗ ತಿಂಡಿ ತಿಂದು ಸ್ನಾನ ಮುಗಿಸಿ ರೆಡಿ ಹಾಕ್ಕೋಬೇಕು ಅಂತ ಬೇಗ ಬೇಗನೆ ತಿಂಡಿ ಹಾಕ್ಕೋತಾ ಇದ್ದೀನಿ. ಸ್ನಾನ ಮಾಡಿ ರೆಡಿ ಎಲ್ಲ ಆದ ನಂತರ ಅಮ್ಮ ಪೂಜೆಗೆಲ್ಲ ಹಾಕ್ಕೊಡ್ತಾಯಿದ್ರು. ನಾನು ಗಂಧ ಮತ್ತು ಮಂಗಲನೆಲ್ಲ ತೆಗೆದು ಇಡ್ತಾಯಿದ್ದೀನಿ. ಇದು ಪೂಜೆಗೆ ಬೇಕಾಗುತ್ತಲ್ಲ, ಸೊ ಯುಕ್ತ ಎದ್ಕೊಂಡಿದ್ಲಾಗಲೇ ತಾನು ವಿಡಿಯೋ ಮಾಡ್ತೀನಿ ಅಂತ ಏನೇನೋ ಮಾಡ್ತಾ ಇದ್ದಾಳೆ ನೋಡಿ. ಪೂಜೆಗೆ ತಗೊಂಡು ಹೋಗೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು ಇವಾಗ. ನಂತರ ಪೂಜಾ ಸಾಮಗ್ರಿಗಳನ್ನೆಲ್ಲ ತಗೊಂಡು ಈಗ ಚೌಡಮ್ಮನ ಗುಡಿಗೆ ಬಂದಿದ್ದೀವಿ. ಒಂದು ಪೂಜೆಗೆ ರೇಖಾಂಟಿಯವರು ಕುತ್ಕೋತಾರೆ, ಹಾಗೆ ಮತ್ತೊಂದು ಪೂಜೆ ಯುಕ್ತನ ಹೆಸರಲ್ಲಾಗಿರೋದ್ರಿಂದ ನಾವು ಕುತ್ಕೋತೀವಿ. ನಂತರ ಪೂಜೆ ಕುತ್ಕೊಂಡಿದ್ದಾಯಿತು. ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ. ಸಂಕಲ್ಪ ಪೂಜೆಯನ್ನು ಮಾಡಿ ಆಮೇಲೆ ಪಾರಾಯಣನ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
अस्ति पूर्वोच्चार्थे मम ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಕೃತೋಗಸ್ತಿಗತೆ ಏನೋ ನಿಮರಣಾರ್ಥಂ ಶರೀರಶುದ್ಧ್ಯರ್ಥಂ ಪಂಚಗವ್ಯ ಪ್ರಾಶನಾಖ್ಯಂ ಕರ್ಮ ಕರಿಷ್ಯೆ. ನೀರು ಹಂಚ್ಕೊಂಡು ಬಿಡು. ಓಂ ಯತ್ವಗಸ್ಥಿಗತಂ ಪಾಪಂ ದೇಹೇ ತಿಷ್ಠತಿ ತಾವಕೆ ಪ್ರಾಶನಾತ್ ಪಂಚಗವ್ಯಸ್ಯ ದಹತ್ವಗ್ನಿರಿವೇಂಧನಂ.
ಪೂಜೆ ಎಲ್ಲ ಮಾಡುವಾಗ ಪಂಚಗವ್ಯವನ್ನು ಮಾಡಿ ಪ್ರತಿಯೊಬ್ಬರಿಗೂ ಕೊಡ್ತಾರೆ, ಯಾಕೆಂದರೆ ಶುದ್ಧಿ ಆಗಲಿ ಅಂತ. ಜೊತೆಗೆ ಮನಃಶುದ್ಧಿ ಕೂಡ ಇಂಪಾರ್ಟೆಂಟ್ ಅಂತ ಅನ್ಕೋಬೋದು. ನನಗೆ ಪರ್ಸ್ನಲಿ ಆಡಂಬರದ ಭಕ್ತಿ ಇಷ್ಟ ಆಗೋದಿಲ್ಲ. ನಾನು ಒಂದು ಪೂಜೆಯನ್ನು ಪಾಸಿಟಿವ್ ಎನರ್ಜಿಯಾಗಷ್ಟೇ ನೋಡ್ತೀನಿ. ಭಕ್ತಿ ಅನ್ನೋದು ಮನಸ್ಸಿನ ನಿಗ್ರಹಕ್ಕೆ ಒಂದು ಧನಾತ್ಮಕ ಶಕ್ತಿ ಆಗಿರಬೇಕು ಹೊರತು ಆಡಂಬರ ಆಗಿರಬಾರ್ದು ಅಂತ ನನ್ನ ಅನಿಸಿಕೆ. ಹಿಂದಿನ ಲಾಗಲ್ಲಿ ಹೇಳಿರುವ ಹಾಗೆ ಯುಕ್ತಾಳ ಸಲುವಾಗಿ ಒಂದು ಹರಕೆ ಹೊತ್ಕೊಂಡಿರಂತೆ, ಆರಾಮಾಗಿ ಡೆಲಿವರಿ ಆಗಲಿ ಅಂತ ಡೆಲಿವರಿ ಟೈಮಲ್ಲಿ. ಅದಕ್ಕೋಸ್ಕರ ನಾವು ಕೂಡ ಪೂಜೆ ಕೂತ್ಕೊಂಡ್ವಿ.
ಅಹಂ ಮಹ್ಯಂ ಸಹ ಕುಟುಂಬಿನೇ ಮಹಾಜನಾಮಸ್ಕುರ್ವಾಣಾಯ ಆಶೋಚಪೇಕ್ಷಮಾಣಾಯ ಸ್ಮೈ ಕ್ರೇಷ್ಮಾಣ ಚಂಡೀ ಸತ್ಯಪಾಠಕ್ರಮಣೆ ಓಂ ಸ್ವಸ್ತಿ ಭವಂತೋ ಭವಂತೋ ಮಾಯುಷ್ಮತೆ ಸ್ವಸ್ತಿ ಮಾಯುಷ್ಮತೆ ಸ್ವಸ್ತಿ ಮಾಯುಷ್ಮತೆ ಸ್ವಸ್ತಿ ಮಹ್ಯಂ ಸಹ ಕುಟುಂಬಿನೇ ಮಹಾಜನಾಮಸ್ಕುರ್ವಾಣಾಯ ಆಶೋಚಪೇಕ್ಷಮಾಣಾಯ ಕ್ರೇಷ್ಮಾಣ ಚಂಡೀ ಸಪ್ತಶತಿ ಪಾಠಕ್ರಮಣಃ ಓಂ ವೃದ್ಧಿಂ ಭವಂತೋ ಭವಂತೋ ಓಂ ವೃದ್ಧ್ಯತಾಂ ಓಂ ವೃದ್ಧ್ಯತಾಂ ಓಂ ವೃದ್ಧ್ಯತಾಂ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಸಂಕಲ್ಪಿತ ಪೂರ್ವೋತ್ತರಾಂಗ ಸಹಿತ ದ್ವಿವಾರ ಚಂಡೀ ಸತಿ ಪಾಠಕ್ರಮಣೆ ಋತ್ವಿಜಂ ತಾಮಹುನಿರುತೋಸ್ಮತ ಜ್ಞಾತಃ ಕರ್ಮ ಕರಿಷ್ಯಾಮಿ ಋತ್ವಿಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಗಂಧಾಸಕಲ ಸಮರ್ಪಿತಮಸ್ತು. ಒಂದು ಚಿಲ್ಲರೆ ಅಕ್ಷತಾ ಕೊಡು ಹೇಳಿ ಅವ್ರ ಹತ್ರ. ಸಂಕಲ್ಪಿತ ಚಂಡೀ ಸತಿ ಪಾಠಕ್ರಮಣೆ ಋತ್ವಿಜಂ ತಾಮಹೋ ಋಣೇರ್ತೋಸ್ಮೇಧಾ ಜ್ಞಾತಃ ಕರ್ಮ ಕರಿಷ್ಯಾಮಿ ಋತ್ವಿಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಗಂಧಾಸಕಲಾರತೆ ಸ್ವರ್ಚಿತಂ ಅಸ್ತು. ಎಡಕ್ಷತ ಎಡ್ಕ ನೀರನ್ಸು, ಎಡಕ್ಷತ ಎಡ್ಕ ನೀರನ್ಸು. ಋತ್ವಿಗುಣನ ಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ. ವರುಣಾಯ ನಮಃ. ಧೂಪಮಾಘ್ರಾಪಯಾಮಿ. ವರುಣಾಯ ನಮಃ. ಸ್ಥಾಪಿತ ದೀಪಂ ದರ್ಶಯಾಮಿ. ಎರಡು ಜನ ಒಬ್ಬೊಬ್ಬ ಒಂದೊಂದು ಕಳಶಕ್ಕೆ ತೋರಿಸ್ಬಿಟ್ಟು ಅದು. ವರುಣಾಯ ನಮಃ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ವರುಣಾಯ ನಮಃ. ನೈವೇದ್ಯಾರ್ಥೆ ಪುರತಃ ಸ್ಥಾಪಿತ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಪದ್ಭ್ಯಾಂ ಭುವತೆ ಶ್ರೋತ್ರಾತ್ ತಥಾ ಲೋಕಾಕಲ್ಪಯಂ ವೇದಾಹಮೇತಂ ಪುರುಷಮಾದಿತ್ಯವರ್ಣಂ ತಮಸ್ತು ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ಕೃತ್ವಾ ಬಿಭವದನ್ನಿದಾಸ್ತೆ ಧಾತಾ ಪುರಸ್ತಾತ್ಮುದಾಚಾರ ಶಕ್ರಃ ವಿದ್ವಾನ್ ಪ್ರತಿಶಶಕರ್ಮಣಾತಾಮಯಂ
ಶ್ರೋತ್ರಾತ್ ಲೋಕಾಗಮಕಲ್ಪೇದಾಹಮೇತಂ ಪುರುಷಮಾದಿತ್ಯವರ್ಣಂ ತಮಸ್ತು ಪಾರೆ ನಾಮಾನಿ ಕೃತ್ವಾ ಅಭಿವಸಂದಾಸ್ತೆ ಧಾತಾ ಪುರಸ್ತಾತ್ಮುದಾಜಾರ ಶಕ್ರಃ ವಿದ್ವಾನ್
ಸಂಕಲ್ಪ ಪೂಜೆ ಎಲ್ಲ ಆಯಿತು. ಇವಾಗ ದೇವಿ ಅಲಂಕಾರ ಎಲ್ಲ ಮಾಡ್ತಾಯಿದ್ದಾರೆ ಚೌಡಮ್ಮನ ಗುಡಿನ. ಜೊತೆಗೆ ಇನ್ನು ಪಾರಾಯಣ ಓದೋಕ್ಕೆ ಒಂದಷ್ಟು ಟೈಮ್ ಬೇಕಾಗುತ್ತೆ, 1-2 ತಾಸು. ಇವಾಗ ನಾನು ಮನೆಗೆ ಬಂದೆ. ಇಲ್ಲಿ ಅಮ್ಮ ಅಡುಗೆನೆಲ್ಲ ಅರ್ಧ ಮಾಡಿದರು. ಸೊ ಒಂದಷ್ಟು ಹೆಲ್ಪ್ ಮಾಡೋಣ ಅಂತ ಬಂದೆ. ಇವಾಗ ಪಾಯಸಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನೊಂದು ಕಡೆ ಅನ್ನ ಬೇಯ್ತಾ ಇದೆ. ಹಾಗೆ ಬಾಳೆಹಣ್ಣಿನ ಸುಟ್ಟೆವನ್ನು ಮಾಡಿದ್ವಿ. ಮನೆಯಲ್ಲಿ ದೇವರ ನೈವೇದ್ಯಕ್ಕೆ ಅನ್ನ, ಪಾಯಸ, ಚಿತ್ರಾನ್ನ ಎಲ್ಲ ಕೊಟ್ಟಿದ್ದಾಯಿತು. ಇವಾಗ ಎಲ್ಲ ಪದಾರ್ಥ ಕೂಡ ರೆಡಿಯಾಗಿದೆ, ಸಾಂಬಾರು, ಅನ್ನ, ತಂಬುಳಿ ಎಲ್ಲ. ಇನ್ನು ಇಲ್ಲಿ ಪೂಜೆ ಮುಗಿಸಿ ಮತ್ತೆ ಹೋಗಬೇಕು. ಸುಮಾರು ಹಾಳು ಸೋಜದೆ ನಿನ್ನೆ ಕೊಯ್ಯೋ ಸುಮಾರು ಇತ್ತಕ್ಕೋ.
ಇವಾಗ ಮಂಗಳಾರತಿ ಪೂಜೆಗೆ ಎಲ್ಲರ ಮನೆಯವರು ಕೂಡ ಬಂದಿದ್ದಾಯಿತು. ನಾಲ್ಕು ಮನೆಯವರು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಕೂಡ ಹಣ್ಣು ಕಾಯಿ ಎಲ್ಲ ನೈವೇದ್ಯಕ್ಕೆ ತೊಗೊಂಡು ಬರ್ತಾರೆ.
ಗೃಹ್ಯತಾಂ ಭೂರಸಿ
ಪೂಜೆ ನೈವೇದ್ಯ ಎಲ್ಲ ಮುಗ್ದಿದ್ದಾದ್ಮೇಲೆ ಈಗ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ಸೇರಿದ್ದು ತುಂಬ ಖುಷಿ ಆಯಿತು. ಎಲ್ಲರೂ ಸೇರಿದಾಗ ನಾವು ಪ್ರತಿ ವರ್ಷ ಬರೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ದೀಪೋತ್ಸವ ಕಾರ್ತಿಕ ಅಂತ ಮಾಡ್ತೀವಿ, ಆವಾಗೆಲ್ಲ ಎಲ್ಲರೂ ಸೇರೇ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಪ್ರತಿ ಸಲನೂ ಬರೋಕ್ಕಾಗಲ್ಲ, ಎಲ್ಲರೂ ಅಪರೂಪಕ್ಕೆ ಸಿಗುತ್ತೆ ಅಷ್ಟೇ ಈ ಥರ ಕಾರ್ಯಕ್ರಮ. ಸೊ ಚೆನ್ನಾಗಾಯಿತು ಪೂಜೆನೆಲ್ಲ. ಇನ್ನು ಊಟದ ಸಮಯ ಅಂತ ಹೇಳ್ಬೋದು.
ಮತ್ತೊಂದು ತುಳಸಿ
ನಂತರ ಊಟ ಎಲ್ಲ ಮುಗಿಸಿ ಆವತ್ತಿನ ದಿನ ಮಧ್ಯಾಹ್ನ ಮೇಲೆ ಹೊರಟ್ವಿ. ಈ ಸದ್ಯಕ್ಕೆ ಹಳ್ಳಿಯ ಕೊನೆಯ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye.
Bye bye bye. <laughs> Tata, bye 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 bye, see you, tata, bye bye.